ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾ.
ಸರ್, ವಿಟಾರಾ ಬ್ರೆಜಾ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾ, ಕಳಿಸಿದ್ದೆ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 2017. ನಿಮಗೆ ಆರ್ಸಿನೂ ಕಳಿಸಿದ್ದೇನೆ.
ನೋಡಿದೆ. ಓನರ್ ಎಷ್ಟು?
ಎಷ್ಟು ಓನರು ಕಳಿಸಿದ್ದೇನೆ, ಎಲ್ಲ ಕಳಿಸಿದ್ದೇನೆ. ಮತ್ತೇನ್ ಬೇಕು?
ಡಾಕ್ಯುಮೆಂಟ್ ರನ್ನಿಂಗ್ ಇದೆಯಾ?
ಕಳಿಸಿಲ್ವಾ ಅದ್ರಾಗೆ?
ಇನ್ಶೂರೆನ್ಸ್ FC running ಇದೆಯಾ?
ರನ್ನಿಂಗ್ ಇದೆ.
ಲೋನ್ ಐತಾ ಗಾಡಿ ಮೇಲೆ?
ಲೋನ್ ಗೀನ್ ಏನೂ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 2,05,000.
Tyre condition?
ಎರಡು ಟೈರ್ ಹೊಸದು. ಎರಡು ಟೈರ್ ಬೋಳಾಗಿದೆ, ಬೋರ್ಡ ಹಿಂಗ್ ಕಾಣ್ತದ ಹಂಗೆ.
ಹ್ಮ್ ಹ್ಮ್
ಎರಡು ಮೊನ್ನೆ ಹಾಕ್ಸಿದ್ದು ರೀಸೆಂಟ್.
ಫೀಚರ್ಸ್?
ಕ್ಲಚ್ ಪ್ಲೇಟ್ ಮೊನ್ನೆ ಹಾಕ್ಸಿದ್ದು, ಟೈಮಿಂಗ್ ಚೇಂಜ್ ಮೊನ್ನೆ ಹಾಕ್ಸಿದ್ದು. ಆಯಿಲ್ ಚೇಂಜ್ ಮಾಡಿ 6,000 ಆಯ್ತು.
ಸಲಾಮ್.
ಮುಂದೆ.
ಸಲಾಮ್ ಸಲಾಮ್ they G ಜನಾಬ್. ಓಯ್.
ಹಾ.
ಇಂಟೀರಿಯರ್ ಫೀಚರ್ಸ್?
ಫೋಟೋ ಬದಮಾಶ್.
ಹಾ?
ಫೀಚರ್ಸ್ ಗಾಡಿದು?
ಏನಂದ್ರಿ?
ಇಂಟೀರಿಯರ್ ಫೀಚರ್ಸ್ ಗಾಡಿದು?
ಹಂಗ
ನಿಮ್ದು ಕರೆಕ್ಟ್ ಕೇಳ್ತಾ ಇಲ್ಲ, ಗಜು ಗಜು ಆಗ್ತಾ ಇದೆ, ಹೇಳಿ.
ಇಂಟೀರಿಯರ್ ಫೀಚರ್ಸ್ ಏನಣ್ಣ ಗಾಡಿದು?
ಅಂದ್ರೆ?
Power window, power steering system.
ವಿಡಿಯಲ್ಲಿ ಏನ್ ಬರುತ್ತೆ?
ಪವರ್ ವಿಂಡೋ ವಿಡಿಯೋ ಏನಾಯ್ತು?
ಹ್ಮ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
19-20.
ಡೆಂಟು ಕ್ರಾಚಸ್ ಏನಿಲ್ಲ ಅಲ್ಲ ಗಾಡಿ?
ಹಾ.
ಡೆಂಟು ಕ್ರಾಚಸ್ ಇಲ್ಲ ಅಲ್ಲ ಗಾಡಿಯಲ್ಲಿ?
ಪ್ರೊಸೆಸ್ ಏನೂ ಇಲ್ಲ. ಹಿಂದ್ಗಡೆ ಸ್ವಲ್ಪ ತಾಗ್ದಂಗ್ ಆಗಿತ್ತು, ರೆಡಿ ಮಾಡಿದೆ. ಹಿಂದೆ ನಿಮ್ ಬ್ಯಾಕ್ ಸೈಡ್ ಸ್ವಲ್ಪ ಅದು.
ಎಲ್ಲೈತೆ ಲೊಕೇಶನ್ ಗಾಡಿ?
ಸಾಗರ.
ಸಾಗರ.
ಹ್ಮ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
5070, 570.
5070?
5,70,000.
5,70,000. ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹಾ.
ಫೈನಲ್ ಎಷ್ಟು ಕೊಡ್ತೀರಾ?
ಬಂದ್ಮೇಲೆ ಮಾತು ಏನಿದ್ರು ನಿಮ್ಗೆ ಏನಿದೆ ಹೇಳ್ರಿ ಬರೋದಾದ್ರೆ.
ಕಳ್ಸ್ಕೊಡ್ತೀನಿ. ನಮ್ಮ ಕಡೆಯಿಂದ ಬಂದ್ರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾ.
ನಮ್ಮ ಕಡೆಯಿಂದ ಬಂದ್ರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಏನು?
ಅಪ್ಡೇಟ್ ಮಾಡ್ತೀವಿ ಚಾನಲ್ಗೆ.
ಹಾ.
ನಮ್ಮ ಕಡೆಯಿಂದ ಬಂದ್ರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಒಂದ್ ನಿಮಿಷ, ನಿಮ್ ಮಾತೆ ನೀವು ನುಂಗ್ತಾ ಇದ್ರ ಅರ್ಧ ಅರ್ಧ ಮಾತು. ಏನ್ ಹೇಳಿದ್ರಿ?
ಈಗ ಗಾಡಿ ಅಪ್ಡೇಟ್ ಮಾಡ್ತೀವಿ ಚಾನಲ್ಗೆ.
ಹಾ.
ನಮ್ಮ ಚಾನಲ್ ಕಡೆಯಿಂದ ಯಾರು ಬಂದ್ರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಪರವಾಗಿಲ್ಲ, ನೀವು ಹೇಳ್ ಕಳ್ಸಿ, ಯಾರು ಬರ್ತಾರೆ ಹೇಳ್ ಕಳ್ಸಿ.
Okay, thank you.